ಹತ್ತರಲ್ಲಿ ಇಬ್ಬರು ಮೂವರು ಬ್ಯಾಕ್ ಪೇನಿಂದ ಸಫರ್ ಆಗ್ತಿದ್ದಾರೆ. ಸೊ ಅದಕ್ಕೆ ಮೆಡಿಸಿನ್ಸ್ ತಗೋತೀರಾ, ಪೇನ್ ಕಿಲ್ಲರ್ ತಗೋತೀರಾ, ಎಕ್ಸಸೈಸ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಸ್ಟಿಲ್ ಹಾಗೇ ಪರ್ಸಿಸ್ಟ್ ಆಗ್ತಾನೆ ಇರುತ್ತೆ ಸುಮಾರು ವರ್ಷಗಳಿಂದ. ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ಸುಮಾರು ವರ್ಷಗಳಿಂದ ಸಾವಿರಾರು ಪೇಷಂಟ್ ಮೇಲೆ ಇದನ್ನು ಸಂಶೋಧನೆ ಮಾಡಿದ್ದೀವಿ. ಸೊ ಡೆಫಿನೆಟಾಗಿ backpain related issues ಏನೇ ಇರ್ಬೋದು, ಸ್ಲಿಪ್ ಡಿಸ್ಕ್ ಇರ್ಬೋದು, ಕಂಪ್ರೆಷನ್ ಡಿಸ್ಕ್ ಇರ್ಬೋದು, ಹರ್ನಿಯೇಟೆಡ್ ಡಿಸ್ಕ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ನೀವು ಸಂಪೂರ್ಣವಾಗಿ ಅದರಿಂದ ಆಚೆ ಬರ್ಬೋದು. ಸೊ ಅದರಿಂದ ಆಚೆ ಬರಬೇಕಂದ್ರೆ you should learn the logic. ಅಲ್ಲಿ ಏನಾಗ್ತಾ ಇದೆ, ಯಾಕೆ backpain ಬರ್ತಾ ಇದೆ, ಇಲ್ಲಿ ನೋಡ್ತಕ್ಕಂಥ ಮೆರಿಡಿಯನ್ಸಲ್ಲಿ ಸೊ ಅಲ್ಲಿ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ ನಿಮ್ಮ ಬ್ಯಾಕ್ ಪೇನಿಗೆ. ಸೊ ನಾವು ಕೆಲವೊಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಕಳಿಸ್ಕೊಡ್ತೀವಿ, ಸಮ್ ಕಲರ್ ಪಾಯಿಂಟ್ಸ್ ಕಳಿಸ್ಕೊಡ್ತೀವಿ ನಿಮಗೆ. ಇದರಿಂದ ನೀವು ನಿಮ್ಮ ಮನೇಲೇ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಎಷ್ಟೇ ವರ್ಷದ ಹಳೆಯ backpain ಇದ್ರೂ, ಸಯಾಟಿಕಾ ಪೇನ್ ಇದ್ರೂ, ನೀ ಪೇನ್ ಇದ್ರೂ ನೀವು ಅದರಿಂದ ಆಚೆ ಬರ್ಬೋದು. ನಿಮ್ಮ ಮನೇಲೇ ಥ್ರೂ ಆನ್ಲೈನ್ ಇದನ್ನು ಕಲಿಬೋದು, ನೀವು ಸಂಪೂರ್ಣವಾಗಿ ವಾಸಿ ಆಗ್ಬೋದು. ನೀವು ನಿಮ್ಮ ಫ್ರೆಂಡ್ಸ್ ಜಾಯಿನ್ ಆಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಸಿಂಪಲ್ ಅಕ್ಯುಪ್ರೆಷರಲ್ಲಿ ನಿಮ್ಮ ಗಂಭೀರವಾದ backpain ಸಮಸ್ಯೆನ ತುಂಬ ಸುಲಭವಾಗಿ ನೀವು ವಾಸಿ ಮಾಡ್ಕೋಬೋದು.